ಜೈ ಹಾಸನಾಂಬೆ. ಹಾಸನಾಂಬ ಹಿತರಕ್ಷಣಾ ಸಮಿತಿ ಹಾಸನಾಂಬ ಮಕ್ಕಳ ವತಿಯಿಂದ ಪ್ರತಿ ವರ್ಷವೂ ಕೂಡ ಚಿನ್ನ ಬೆಳ್ಳಿ ವರ್ತಕರ ಕೆಲಸಗಾರರ ಚಿನ್ನ ಬೆಳ್ಳಿ ಕೆಲಸಗಾರರ ಸಂಘದ ಸಹಯೋಗದೊಂದಿಗೆ ಅನ್ನ ಪ್ರಸಾದವನ್ನು ನಾವು ಹಂಚ್ತಾ ಇದ್ದೀವಿ.
ಪ್ರಸಾದ ತೋಳೆ ಪ್ರಸಾದ ಯಾರು ಬಿಡಬಾರ್ದು, ಪ್ರಸಾದ ತೋಳೆ ಪ್ರಸಾದ ಯಾರು ಬಿಡಬಾರ್ದು.
ಅದರಂತೆ ಈ ವರ್ಷವೂ ಕೂಡ ಯಶಸ್ವಿಯಾಗಿ ಹಾಸನಾಂಬ ತಾಯಿಯವರು ಪ್ರಸಾದವನ್ನು ವಿತರಣೆಯನ್ನು ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನಗಳು ಬಂದು ಪ್ರಸಾದನ ಸ್ವೀಕಾರ ಮಾಡ್ತಾ ಇದ್ದಾರೆ. ನಾವು ಹಸಿದು ಬಂದಿರುವಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದವನ್ನು ಕೊಡಬೇಕು ಅನ್ನೋದು ನಮ್ಮ ಸದುದ್ದೇಶ.
ನಿಮ್ಮ ಹೆಸರು?
ನನ್ನ ಹೆಸರು ಸಾಯಿ ಪ್ರಸಾದ್ ಅಂತೇಳಿ.
ಏನಾಗಿದ್ದೀರಾ ಇಲ್ಲಿ?
ನಾನು ಹಿತರಕ್ಷಣಾ ಸಮಿತಿಯ ನಾನು ಸದಸ್ಯ ಆಗಿದ್ದೀನಿ.
ಪ್ರಸಾದ ತೋಳೆ ಪ್ರಸಾದ.
ಅಲ್ಲಲ್ಲ, ಇದು ನಾವು ಹಾಸನಾಂಬ ಜಾತ್ರಾ ಹಿತರಕ್ಷಣಾ ಸಮಿತಿಗೆ ನಿರ್ದೇಶಕರಾಗಿದ್ದೀನಿ ಚಂದ್ರಶೇಖರ್ ಅಂತ. ನಮ್ಮ ಜೊತೆ ನಮ್ಮ madam Radha Tiwari madam, Rekha madam, ಮತ್ತೆ ನಮ್ಮ ಸಾಯಿ ಸರ್,
ಕೊಡಿ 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 ಅಣ್ಣ, ಕೊಡಿ ಅಣ್ಣ, ತಳಿ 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 ತಳಿ.
ಜ್ಞಾನೇಶ್ವರ ರಾವ್.
ಜ್ಞಾನೇಶ್ವರು, ನಾವೆಲ್ಲರನ್ನು ಸೇರಿ ನಮ್ಮ ವೆಂಕಟೇಶ್ ರಾಜ್ ಅವರು ಅಲ್ಲ, ನಮ್ಮ ಕಾರ್ಯದರ್ಶಿ ವೆಂಕಟೇಶ್ ಅವರು ಎಲ್ಲರನ್ನು ಸೇರಿ ಸಹ ಅನ್ನದಾನ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಮಾಡ್ತಾ ಇದೀವಿ.
ಅಲ್ಲ, ನಮ್ಮ ಕಾರ್ಯದರ್ಶಿಗಳು ವೆಂಕಟೇಶ್ ರಾಜ್ ಅವ್ರನ್ನ ಬಿಟ್ಬಿಟ್ರಲ್ಲಪ್ಪ. ಬನ್ನಿ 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 ಬನ್ನಿ, ಕೊಡಿ
ಜನಗಳನ್ನು ಸಹ ತುಂಬಾ ಸಂತೋಷದಿಂದ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಗೆ ಅದೇ ಸಂತೋಷ.
ಇನ್ನು ನಮಗೆ ಇನ್ನು ಜಾಸ್ತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡಬೇಕು ಅಂತ ಆಸೆ ಇದೆ. ಎಲ್ಲರೂ ಭಕ್ತರಿಂದ ದೇವಿ ನಡೆಸ್ಕೊಟ್ರೆ ಸಾಕು, ಇನ್ನೂ ಚೆನ್ನಾಗಿ ಮಾಡ್ತೀವಿ.
ಕೊಡಿ ಅಣ್ಣ, ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ನಮಸ್ಕಾರ. ನಾವು ಹಾಸನ ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಸಂಘ ಮತ್ತು ಹಾಸನಾಂಬ ಹಿತರಕ್ಷಣಾ ವೇದಿಕೆ ಮತ್ತು ಭಕ್ತರ ಸಹಕಾರದಿಂದ ಪ್ರತಿ ವರ್ಷದಂತೆ ಪ್ರತಿ ರಾತ್ರಿ ಹಾಸನಾಂಬ ಜಾತ್ರೆ ಸಮಯದಲ್ಲಿ ರಾತ್ರಿ 8 ಗಂಟೆಯಿಂದ 11 ಗಂಟೆವರೆಗೂ ಭಕ್ತರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ನಿರಂತರವಾಗಿ ನಡೀತಾ ಇದೆ. ಒಂದು ದಿವಸ ನಿಲ್ಲಿಸೋದಿಲ್ಲ. ಓಪನ್ ಆದಾಗಿಂದ ಕ್ಲೋಸ್ ಆಗೋವರೆಗೂ ದೇವಸ್ಥಾನ ಇಲ್ಲಿ ಅನ್ನ ಸಂತರ್ಪಣೆ ನಡೆಯುತ್ತೆ. ಭಕ್ತಾದಿಗಳೆಲ್ಲರೂ ಆಗಮಿಸಿ ಪ್ರಸಾದ ಸ್ವೀಕರಿಸಬೇಕು. ಇದೇ ರೀತಿ ನಮಗೆ ಎಲ್ಲ ರೀತಿಯ ಸಹಕಾರ ಮಾಡಿದ ಎಲ್ಲ ಭಕ್ತಾದಿಗಳಿಗೂ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳು.
ಎಷ್ಟು ಜನ ದಿನ ಎಷ್ಟು ಜನಕ್ಕೆ ಹಂಚ್ತೀರಾ?
ನಾನು ದಿನ ಪ್ರತಿ 2000 ಜನ ಬರ್ತಾರೆ ಹೆಚ್ಚು ಕಡಿಮೆ ಡೈಲಿ ಪ್ರತಿ.
ಸಂಘದಲ್ಲಿ ಏನಾಗಿದ್ದಾರೆ ನೀವು?
ನಾವು ಗೌರವ ಅಧ್ಯಕ್ಷರಾಗಿದ್ದೀವಿ ಮತ್ತು ಹಾಸನಾಂಬ ಹಿತರಕ್ಷಣಾ ಸಮಿತಿಲಿ ಕಾರ್ಯದರ್ಶಿ ಆಗಿದ್ದೀವಿ.
ನಿಮ್ಮ ಹೆಸರು?
ಇವರು ನಾಗೇಶ್ ಅಂತ ನಮ್ಮ ಅಧ್ಯಕ್ಷರು, ನಾನು ರಾಜಾ ವೆಂಕಟೇಶ್ ಅಂತ ಗೌರವ ಅಧ್ಯಕ್ಷ.
ಹೆಂಗಿದೆ ಟೇಸ್ಟು? ಚೆನ್ನಾಗಿದೆಯಾ? ಯಾವ ಊರಿಂದ ಬಂದಿದ್ದೀರಾ ಮೇಡಮ್? ಯಾವ ಊರಿಂದ ಬಂದಿದ್ದೀರಾ? ಹಾಸನ್ನೇ. ನೀವು? ಬೆಂಗಳೂರು. ಹಾಂ, ಹೆಂಗಿದೆ ಟೇಸ್ಟು? ಚೆನ್ನಾಗಿದೆ. ಹಾಂ, ನೋಡಿದ್ರ ದರ್ಶನ ಆಯ್ತಾ? ಏನು ಅನ್ನಿಸ್ತು?